ಹಣಕೆ ಮಾನ್ಯರೇ ಇವತ್ತು ದಿವ್ಸ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಎಲ್ಲಾ ಮುಖಂಡರ ಸಭೆಯನ್ನು ಮಾಡಿ ಅವ್ರು ಹೇಳುವಂತ ಸಲಹೆಗಳು ತಗೊಂಡು ಮುಂದಿನ ದಿನ ನಾವು ಏನು ಮಾಡಬೇಕು ಅಂತ ಹೇಳೋದಕ್ಕೆ ಇವತ್ತು ಬಂದಿರೋದು ಮೊದಲು ನಮಗೊಂದು ಸಜೆಷನ್ ಕೊಟ್ಟರು ಮೂವತ್ತು ಪಂಚಾಯತಿವ್ರ ಒಂದೇ ಕಡೆ ಸೇರಿಸ್ಕೊಂಡು ಒಂದು ಮೀಟಿಂಗ್ ಮಾಡೋಣ ಅಂತ ಆದರೆ ಮೂವತ್ತು ಪಂಚಾಯತಿ ಮೀಟಿಂಗ್ ಮಾಡಿದಾಗ ಸಾವಿರಾರು ಜನ ಇದ್ದಾಗ ಹಿಂಗೆ ಆಗಲ್ಲ ಅದಕ್ಕೋಸ್ಕರ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಹೋಗಿ ನಮ್ಮ ಲೀಡರ್ಗಳು ಯಾರ್ಯಾರು ಇದ್ದಾರೆ ಕಷ್ಟಪಟ್ಟವ್ರು ಯಾರು ಇದ್ದಾರೋ ಅವ್ರ ಜೊತೆ ಚರ್ಚೆ ಮಾಡಿ ನಾವೇನು ಮಾಡಬೇಕು ಪಕ್ಷ ಸಂಘಟನೆಗೆ ಮುಂದಿನಲ್ಲಿ ಯಾವ ರೀತಿ ನಡ್ಕೋಬೇಕು ಇವೆಲ್ಲ ಬಂತು ಆ ನಿಟ್ಟಿನಲ್ಲಿ ಇವಾಗ ಹುಡುಗ ಪ್ರವೀಣು ಹೇಳ್ದ ನಮ್ಮ ಗುರುನು ಹೇಳ್ದೋ ನಮ್ಮ ಗೋಪಾಲ್ ಕೃಷ್ಣನು ಹೇಳ್ದ ಇವೆಲ್ಲ ಕೂಡ ನಾವು ಸ್ವೀಕಾರ ಮಾಡ್ತಾಯಿದ್ದೀವಿ ಚಾಚು ತಪ್ಪದೆ ಪ್ರತಿ ಪಂಚಾಯಿತಿಗೂ ಕೂಡ ಏನು ನಾಮಿನೇಷನ್ಸು ಆಮೇಲೆ ಈ ಕಮಿಟಿಗಳಿದ್ದಾವೋ ಅದಕ್ಕೆಲ್ಲ ಕೂಡ ತುಂಬುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ಆ ನಿಟ್ಟಿನಲ್ಲಿ ಇವತ್ತು ಬಂದಿರೋದು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಸುತ್ತ ವಿಶೇಷವಾಗಿ ಏನು ಇವತ್ತು ನಾವು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹೋರಾಡಿರತಕ್ಕಂಥ ವೀರ ಯೋಧರು ನೀವು ನಿಮ್ಮೆಲ್ಲರಿಗೂ ಕೂಡ ಒಂದ್ಸುತ್ತ ಹೇಳ್ಬೇಕಾದ್ರೆ ಚುನಾವಣೆಯಲ್ಲಿ ಸೋತು ಅನ್ನೋದು ನಿಜವಾಗ್ಲೂ ಸೋಲಲ್ಲ ಬಹಳಷ್ಟು ಕಾರಣಗಳಿದ್ದಾವೆ ನಾಗೇಶ್ತಿರ್ಬೋದು ಕೊತ್ತೂರು ಮಂಜುನಾಥ್ ನಾವೇನು ಅಂದ್ಕೊಂಡ್ಬಿಟ್ವೋ ಕೊತ್ತೂರು ಮಂಜಿನ ನಮ್ಮ ಕ್ಯಾಂಡಿಡೇಟ್ ಅಂತೇಳಿ ಲಾಸ್ಟ್ ಕೊನೆ ಒಂದು ದಿವಸದವ್ರಗೂ ಇಟ್ಕೊಂಡು ಅದಕ್ಕೆ ಮೊದಲು ಯಾರು ನಮ್ಮ ಕ್ಯಾಂಡಿಡೇಟ್ ಅಂತ ಆಲ್ಟರ್ನೇಟ್ ಯಾರು ಇಟ್ಕೊಂಡಿರಲಿಲ್ಲ ಅವರು ನಾಮಿನೇಷನ್ ಹಾಕೋ ದಿವಸನೇ ಕ್ಯಾಂಡಿಡೇಟ್ ಅಂತ ಬಂದಿದ್ದು ಅದಕ್ ಮೊದಲು ಒಂದ್ ದಿವಸ ಕೂಡ ಬರ್ಲಿಲ್ಲ ಆದ ನಾರಾಯಣ ಯಾವುದೇ ಹೋಗಿ ಹಳ್ಳಿಗಳಿಗೆ ಹೋಗಿ ಜನರ ಹತ್ರ ಹೋಗಿ ಕೈಯೋ ಕಾಲು ಇಟ್ಕೊಳ್ಳೋದ ಸಮಯ ಇಲ್ಲ ನಾಮಿನೇಷನ್ ದಿವ್ಸ ಆಮೇಲೆ ಬರೀ ಸಂತೆಗಳಿಗೆ ಬರೋದು ಹೆಡ್ ಕ್ವಾರ್ಟರ್ ಬರೋದು ಇಷ್ಟೇ ಆಗೋಯ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಮ್ಗೆ ಮೂರು ಟ್ರಯಾಂಗ್ಯುಲರ್ ಫೈಟ್ ಇತ್ತು ಕಾಂಗ್ರೆಸ್ ಜೆ ಡಿ ಎಸ್ ಬಿಜೆಪಿ ಬಿಜೆಪಿಯವರು ಉತ್ತಮವಾದಂಥ ಅಭ್ಯರ್ಥಿ ಇದ್ದ ಒಳ್ಳೆ ಹುಡುಗ ಪಾಪ ಅದನ್ಗೆ ನಾವು ನಿರೀಕ್ಷೆ ಮಾಡಿದ್ದು ಇಪ್ಪತ್ತೈದಿನ ಮೂವತ್ತು ಸಾವಿರ ಓಟ್ ತಗೊಳ್ತಾರೆ ಅಂದ್ಕೊಂಡು ಅದೇ ದುರಾದೃಷ್ಟವಶಾತ್ ಒಂಬತ್ತು ಸಾವಿರ ಕೇಳಿದ್ಬಿಟ್ರು ಬಹುಶಃ ಜೆ ಡಿ ಎಸ್ ಅವರು ಬಿ ಜೆ ಅವರು ಮ್ಯಾಚ್ ಫಿಕ್ಸಿಂಗ್ ಆಗಿತ್ತು ಏನೋ ನಮ್ಗೆ ಗೊತ್ತಿಲ್ಲ ಆದರೆ ಒಳ್ಳೆ ಅಭ್ಯರ್ಥಿ ಪಾಪ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದ ಅದು ಬಹಳ ಹಿಂದೆ ಬಿದ್ದು ಆ ಓಟ್ ಕೂಡ ಕನ್ವರ್ಟ್ ಆಗಿ ಜೆ ಡಿ ಎಸ್ಗೆ ಹೋಗ್ಬಿಡ್ತು ಅಲ್ಲಿ ನಮ್ಗೆ ಹೊಡ್ತಾ ಬಿತ್ತು ಇಂಥ ನಾನಾ ಕಾರಣಗಳಿದ್ದಾವೆ ಆ ಕಾರಣಗಳನ್ನ ವಿಮರ್ಶಿಸಕ್ಕೆ ಹೋದ್ರೆ ನಮ್ಮೆಲ್ಲರದ್ದು ಕೂಡ ನಮ್ಗಳದ್ದು ಕೂಡ ಕೆಲವು ತಪ್ಪುಗಳಿರ್ತವೆ ಅವನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀವಿ ಈಗ ನಾವು ಮುಡಿನೂರು ಹೆಬ್ಬಣಿ ಊರ್ಕೊಂಡು ಮಿಟ್ಟೂರು ಮುಗಿಸ್ಕೊಂಡು ಇವಾಗ ನಾಲ್ಕನೇ ಅಂತ ಇವತ್ತು ಬಂದಿದ್ದೀವಿ ಇದೇ ರೀತಿಯಾಗಿ ತಾಲೂಕಿನಾದ್ಯಂತ ಮೂವತ್ತು ಪಂಚಾಯತ್ಗಳಿಗೂ ಭೇಟಿ ಕೊಟ್ಟು ಎಲ್ಲರ ಸಲಹೆ ಸೂಚಿಗಳನ್ನು ತಗೊಂಡು ಆಮೇಲೆ ಆಫೀಸ್ ವೇರೆನ್ಸ್ ಮಾಡೋದಾಗ್ಲಿ ನಾಮಿನೇಷನ್ಸ್ ಮಾಡೋದಾಗ್ಲಿ ಇವೆಲ್ಲ ಕೂಡ ಎಲ್ಲರೂ ಸೇರಿಸ್ಕೊಂಡು ಎಲ್ಲ ಜಾತಿಯವ್ರನ್ನ ಎಲ್ಲ ಕೋಮದವ್ರನ್ನ ಜನಾಂಗದವ್ರನ್ನ ಸೇರಿಸ್ಕೊಂಡು ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಿದ್ದೀವಿ ಅದ್ರ ಜೊತೆಗೆ ಇವತ್ತು ನಮ್ಮ ಬಜೆಟ್ ಅಲ್ಲಿ ಸಿದ್ದರಾಮಯ್ಯವ್ರಿಗೆ ಮಂಡಿಸಿರ್ತಕ್ಕಂಥ ಬಜೆಟ್ ಅಲ್ಲಿ ಏನು ಈ ಐದು ಗ್ಯಾರಂಟಿಗಳಿತ್ತು ಇತ್ತು ಬಸವರ್ ಪಲ್ಲೆಸ್ ಗ್ಯಾರಂಟಿಗಳೇನಿತ್ತು ಈ ಐದು ಗ್ಯಾರಂಟಿಗಳು ನಿಜವಾಗ್ಲೂ ಇವತ್ತು ಯಾವುದೇ ಹೆಣ್ಣು ಮಗಳನ್ನ ಕೇಳಲಿ ಅವ್ರಿಗೆ ಉಪಯುಕ್ತ ಆಗಿದೆಯಾ ಇಲ್ವ ಅಂತ ಹೇಳ್ತಾರೆ ಪ್ರಯೋಜನ ಆಗಿದೆಯಾ ಇಲ್ವ ಅಂತ ಬೇರೆಯವ್ರಿಗೆಲ್ಲರಿಗೂ ಹೊಟ್ಟೆ ಕಿಚ್ಚಿರ್ಬೋದು ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಎರಡು ಕಥೆಗಳಿತ್ತಂತೆ ಒಂದಕ್ಕೆ ಪ್ರೀತ ಗಾಯಗಳಾಗ್ಬಿಟ್ಟಿರ್ತಂತೆ ಚೆನ್ನಾಗಿರೋ ಕತೆ ಬಂದು ಕೇಳ್ತಂತೆ ಏ ಇಷ್ಟು ಗಾಯಗಳಾಗಿದೆಯಾ ಅಂತ ಏನು ಮಾಡೋದು ನಮ್ಮ ಓನರ್ನ ನನ್ನ ನಿಪ್ರೀತ ಹೊಡಿತಾನೆ ಅನ್ನಂತೆ ಏ ಹಾಗಾದ್ರೆ ನಿಮ್ಮ ಓನರ್ ಬಿಟ್ಬಿಟ್ಟು ಬಂದ್ಬಿಡಿ ನನ್ನ ಹತ್ರ ನೀನು ಯಾಕೆ ಹೊಡ್ಸ್ಕೊಳ್ತೇನೆ ನೋಡಿ ನಮ್ಮ ಓನರ್ ನಾನು ಹೊಡೆಯೋದೇ ಇಲ್ಲ ಎಷ್ಟು ಚೆನ್ನಾಗಿದ್ದೀನಿ ನೋಡು ಅಂದಂತೆ ಅವಾಗ ಗಾಯ ತಿಂದಿರ್ತಕ್ಕಂಥ ಕತೆ ಹೇಳ್ತಂತೆ ಏನಿಲ್ಲ ನಮ್ಮ ಓನರ್ಗೆ ಒಳ್ಳೆ ಮಗಳು ಬಿಡಿದಾಳೆ ಯಾವಾಗಾದ್ರೂ ಅವ್ರು ಬೈದಾಗ ಏ ಈ ಗಾಂಧಿ ಕಿಚ್ಚ ಪೆಣಿಲ್ ಜಾಸ್ತಾನೆ ಅಂತ ಉಂಡೆ ಅದ್ ಕಿಚ್ಚ ಅಚ್ಚಾದಿ ಮಸ್ತೇಮೋ ಅನ್ ಪೆಣಿ ಜಾಸ್ತಾಡೇಮೋ ಅಂತ ಕಾಸ್ತಾ ಅಚ್ಚ ದಿನ ಆಯಾಗ ಅಂತ ಹೇಳಿ ಕಪ್ಪೆ ನನಗೂ ಅಚ್ಚ ದಿನ ಆಗತ್ ಬರುತ್ತೆ ಅಂತ ಹೇಳಿ ಅಂದ್ರೆ ಏನು ಏನಾದ್ರು ಕೋಪ ಬಂದಾಗ ಹುಡ್ಗಿನ ಏ ನಿಂಗೆಲ್ಲ ಮಾಡಿದ್ರೆ ಈ ಕೊಟ್ಟು ಕತೆಕದುವೆ ಮಾಡ್ತೀನಿ ಅಂತ ಅದಕ್ಕೆ ಆ ಕಥೆಕ್ ತಿಂದ್ರು ಪರವಾಗಿಲ್ಲ ಗಾಯಿಗಳಾದ್ರೂ ಪರವಾಗಿಲ್ಲ ಅಂತ ಹಂಗೆ ನಾವು ಅಚ್ಚೇ ದಿನಲ್ಲಿ ಬರುತ್ತೆ ಅಂತೇಳಿ ಬಿಜೆಪಿಯವ್ರು ಹೇಳಿರ್ತಕ್ಕಂಥ ಮೋಸ ಜಿ ಎಸ್ ಟಿ ಕಾಂಗ್ರೆಸ್ ಅವರು ಮಾಡಿದ್ರೆ ಬೇಡ ಅಂತ ಹೇಳಿದ್ರು ಇವಾಗ ಅದಕ್ಕೆ ಬಂದಿದ್ದಾರೆ ಆಧಾರ್ ಕಾರ್ಡ್ ಮಾಡಿದ್ರೆ ಬೇಡ ಅಂತ ಹೇಳಿದ್ರು ಅದಕ್ಕೆ ಬಂದಿದ್ದಾರೆ ಆಯ್ತು ಇಷ್ಟೆಲ್ಲ ಹೇಳ್ತಾರೆ ಸಿದ್ದರಾಮಯ್ಯವರು ಈ ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಅವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ ನಿಲ್ಲಿಸ್ಬಿಡ್ತಾರೆ ಎಲೆಕ್ಷನ್ ಓಟ್ ಹಾಕ್ಸ್ಕೊಂಡು ಅಂತ ಹೇಳಿದ್ರು ಆಯ್ತು ನಮ್ದು ಇರ್ಲಿ ನಿಮ್ಮದೇನು ನಿಮ್ಮನೇದೇನು ಒಬ್ಬೊಬ್ಬ ರೈತರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿದೆ ತಗೊಂಡ್ ಬಂದ್ ಕೊಡ್ತೀವಿ ಅಂತಂದ್ರು ಯಾರಿಗಾದ್ರೂ ಬಂದಿದ್ಯಪ್ಪ ಹದಿನೈದು ಲಕ್ಷ ಸಾರಿ ಹದಿನೈದು ಲಕ್ಷ ತಲೆ ಕೊಡ್ತೀವಿ ಅಂತಂದ್ರಲ್ಲ ಹದಿನೈದು ರೂಪಾಯಿ ಏನಾದ್ರು ಬಂದಿದ್ಯಾ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಅಂತಂದ್ರೆ ಅದು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಏನು ಮಾತು ಕೊಟ್ಟಿದ್ರು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ದುಡಿದಂತೆ ನಡೆದಿದ್ದಾರೆ ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತಾರೆ ಕೊಟ್ಟಿದ್ದಾರೆ ಬಸ್ ಫ್ರೀ ಅಂದಿದ್ದಾರೆ ಬಸ್ ಕೊಟ್ಟಿದ್ದಾರೆ ಕರೆಂಟ್ ಫ್ರೀ ಅಂದಿದರೆ ಕರೆಂಟ್ ಕೊಟ್ಟಿದ್ದಾರೆ ಯಾವುದಾದ್ರು ತಪ್ಪಿದ್ದೀವಾ ಇವತ್ತು ನಾವು ಕಾಂಗ್ರೆಸ್ ಅವರು ಎದೆ ಮೇಲೆ ಕೈ ಹಾಕ್ಕೊಂಡು ಧೈರ್ಯವಾಗಿ ಹೋಗಿ ಮಾತಾ ಕೇಳ್ಬೋದು ಏನಂತಂದ್ರೆ ನಾವು ಏನು ಹೇಳಿದ್ದೀವಿ ಅದನ್ನು ನಡ್ಕೊಂಡಿದ್ದೀವಿ ನಮ್ಗೆ ಓಟ್ ಕೊಡಿ ಅಂತ ನಿಜವಾಗ್ಲೂ ಇವತ್ತೇನಾದರೂ ಕಾಂಗ್ರೆಸ್ ಸರ್ಕಾರ ಕಳ್ಕೊಂಡ್ರೆ ಈ ಐದು ಗ್ಯಾರಂಟಿಗಳು ಕೂಡ ಕಳ್ಕೊಂಡಂಗೆ ಆಗತ್ತೆ ಆದ್ದರಿಂದ ಬೂತ್ ಮಟ್ಟದಲ್ಲಿ ಈಗೇನು ಪಂಚಾಯತಿ ಮಟ್ಟಕ್ಕೆ ಬಂದಿದ್ದೀವಿ ಪಂಚಾಯಿತಿಯಲ್ಲಿ ಮಾತಾಡ್ತಾ ಇದ್ದೀವಿ ನೆಕ್ಸ್ಟು ಬೂತ್ ಮಟ್ಟಕ್ಕೆ ಬರ್ತೀವಿ ಒಂದೊಂದು ಬೂತಲ್ಲೂ ಅಲ್ಲಿ ಇಂಪಾರ್ಟೆಂಟ್ ಅವರು ಸೇರಿಸ್ಕೊಂಡು ಮಾತಾಡೋದು ಅಲ್ಲಿ ಏನು ಕಷ್ಟಗಳಿದೆ ಅಂತ ಬಹುಶಃ ನೀವು ನೋಡಿರ್ಬೋದು ಮೊನ್ನೆ ನಮ್ಮ ಮಹಿಳಾ ಕಾಂಗ್ರೆಸ್ನವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು ಹೆಣ್ಣು ಮಕ್ಕಳಿಗೆ ಯಾರಿಗ ಎರಡು ಸಾವಿರ ರೂಪಾಯಿ ಕೊಟ್ಟು ಬಂದಿಲ್ವೋ ಅವ್ರು ನಮಗೆ ಹೇಳಿ ನಾವು ಮಾಡಿಕೊಡ್ತೀವಿ ಅಂತ ಈ ರೀತಿ ಧೈರ್ಯವಾಗಿ ನಾವು ಹೋಗಿ ಬಜಾರಲ್ಲಿ ನಿಂತ್ಕೊಂಡು ಕೇಳೋಂಥ ಧೈರ್ಯ ನಮಗಿದೆ ಚುನಾವಣಾ ಪ್ರಚಾರ ಸಮಯದಲ್ಲಿ ನಾವು ಹೇಳ್ತಾ ಇದ್ವು ಕಾಂಗ್ರೆಸ್ ಏನು ಹೇಳ್ತಾ ಅದು ನಡ್ಕೊಳ್ತೀವಿ ಒಂದು ವೇಳೆ ನಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಗಲ್ಲಾ ಪಟ್ಟಿ ಇಟ್ಕೊಂಡು ಕೇಳಿ ನೀವು ಹೇಳಿದ ನಡ್ಕೊಳ್ಳಿಲ್ಲ ಅಂತ ಆದರೆ ಇವತ್ತು ಬಿ ಜೆ ಬೇರೆ ಪಕ್ಷದವರಾಗಲಿ ಬಂದು ಇವತ್ತು ಅವ್ರು ಏನು ಹೇಳಿದ್ರು ಅದನ್ನು ನಡ್ಕೊಳ್ಳೋಕೆ ಸಾಧ್ಯ ಇದೆಯಾ ಸಾಧ್ಯ ಇದೆಯಾ ಇವತ್ತು ಬಿ ಜೆ ಜೆಡಿಎಸ್ ಅವರಾಗ್ಲಿ ಜೆ ಡಿ ಎಸ್ ನಾವು ಧೈರ್ಯವಾಗಿ ಓಟಕ್ಕೆ ಹೋಗ್ಬೋದು ಓಟಕ್ಕೆ ಓಟ್ ಕೇಳ್ಬೋದು ಅದರ ಜೊತೆಗೆ ನಮಗೆ ನಮ್ಮ ಕೊತ್ತೂರು ಮಂಜುನಾಥ್ ಇವತ್ತು ಏನು ನಮ್ಮ ಇವತ್ತು ಇಲ್ಲಿ ಬಿಟ್ಟು ಹೋಗಿದ್ರು ಕೂಡ ಆತ್ಮ ಆತ್ಮ ಯಾವಾಗ್ಲೂ ನಮ್ಮ ಮುಲ್ಬಾಲಲ್ಲೇ ಇರುತ್ತೆ ಮನುಷ್ಯ ದೇಹ ಮಾತ್ರ ಕೋಲಾರಲ್ಲಿರೋದು ಅಲ್ಲಿ ಕೂಡ ಅದ್ ವಿಪರೀತ ಒತ್ತಡ ಇದೆ ಆದ್ರೂ ಅದನ್ನು ಇದನ್ನು ಎರಡನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾನೆ ನಮ್ಗೆಲ್ರಿಗೂ ಕೂಡ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾನೆ ಏನು ಅಂತಂದ್ರೆ ನೀವು ಹೋಗಿ ಹಳ್ಳಿಗಳ ಮಟ್ಟದಲ್ಲಿ ಹೋಗಿ ಪಂಚಾಯತಿ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ಮುಂದಿನ ನಾನು ನಿಮ್ ಜೊತೆ ಬರ್ತೀನಿ ಎಲ್ಲ ಪಕ್ಷ ಸಂಘಟನೆ ಮಾಡೋಣ ಅಂತ ಹೇಳಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಡೀತಾ ಇದೆ ಬಹುಶಃ ನೀವು ಯಾರಾದ್ರೂ ದಯವಿಟ್ಟು ಏನಾದರೂ ಮನಸ್ಸಲ್ಲಿ ಏನೋ ಹೇಳಿದ್ರೆ ಏನೋ ಇನ್ನೊಂದೇನಂತಿಲ್ಲ ಯಾಕಂದ್ರೆ ನಾವು ಇವಾಗ ಸೋತಿರೋರು ಗೆಲ್ಲಬೇಕಾದ್ರೆ ಕೆಲವೆಲ್ಲ ಏನು ಕಠಿಣವಾದಂಥ ಶಬ್ದಗಳನ್ನ ಕೇಳಿಸ್ಕೋಬೇಕಾಗಿರುತ್ತೆ ಕಠಿಣವಾಗಿರ್ಬೋದು ಕಠಿಣವಾಗಿದೆ ಅಂತೇಳಿ ಇಲ್ಲ ಅವರಲ್ಲಿ ಯಾರೋ ಗಲಾಟೆ ಅವ್ರಾಗ ಹೋಗೋದು ಬೇಡ ಅಂತಂದರೆ ಅವರಲ್ಲಿ ನಮ್ಗೆ ಒಟ್ಟು ಬರಲ್ಲ ಅವು ಹೋಗಬೇಕು ಗಲಾಟೆ ಇದ್ದರೆ ಅವರಲ್ಲಿ ಹೋಗಿ ಕೂತ್ಕೊಂಡು ಯಾಕೆ ಗಲಾಟೆ ಏನು ಗಲಾಟೆ ನಮಗೂ ಯಾರೋ ಬೇಕಾದವರು ಇರ್ತಾರೋ ಹಿಡ್ಕೊಂಡು ನಾವು ಕೆಲಸ ಮಾಡಿದಾಗ ಮಾತ್ರ ಪಕ್ಷ ಪಕ್ಷವನ್ನು ಸಂಘಟನೆ ಮಾಡೋಕ್ಕಾಗತ್ತೆ